ನಮಸ್ಕಾರ, ನಾನು ಶಶಿಕುಮಾರ್ ನಾಯ್ಕ್, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ಕೊರಟಗೆರೆ ತಾಂಡ. ವಿಷಯ ಏನಂತ ಹೇಳಿದ್ರೆ, ನಾವು 13/2/2025 ಭಾಯಗಡಲ್ಲಿ ಪ್ರೋಗ್ರಾಮ್ ಮಾಡಿದ್ವಿ ಮಿಟ್ಟು ಮೆಲೋಡಿಸಲ್ಲಿ. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಪ್ರೋಗ್ರಾಮ್ ನಡೀತು. ಸಂಜೆ ವೇಳೆ ನಮ್ಮ ನಿಗಮದ ಅಧ್ಯಕ್ಷರಾದಂಥ ಜಯದೇವ ನಾಯ್ಕ್ ಸರ್ ಅವರು ಕೂಡ ನಮ್ಮ ಪ್ರೋಗ್ರಾಮ್ನ ನೋಡಿದ್ರು, ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಟ್ರಿ ಅಂತ ಹೇಳ್ಬಿಟ್ಟು ಕೂಡ ಹೇಳಿದ್ರು. ಇದ್ರ ಹಿಂದೆ ಏನಾಗಿತ್ತು ಅಂತ ಹೇಳಿದ್ರೆ, ಈ ಪ್ರೋಗ್ರಾಮ್ ನಡೆಸಲಿಕ್ಕೆ ನಮ್ಮಂಥ ಕಲಾವಿದರಿಗೆ ಒಂದು ಮಿಟ್ಟು ಮೆಲೋಡಿಸಿಂದ ಈ ಪ್ರೋಗ್ರಾಮ್ನ ನಡೆಸ್ಕೊಡಿ ಅಂತೇಳಿ ಕೂಡ ಹೇಳಿದರು. ಯಾರು ಅಧ್ಯಕ್ಷರು ಹೇಳಿದರು, ಮತ್ತು MD sir ಅವರು ಹೇಳಿದ್ರು, ಎಲ್ಲರೂ ಹೇಳಿದ್ರು. ಹೇಳಿದಾಗ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, 1,75,000 ರೂಪಾಯಿ ಇದಕ್ಕೆ ಸ್ಯಾಂಕ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಮಿಟ್ಟು ಮೆಲೋಡಿಸ್ ಕಡೆಯಿಂದ ಲೆಟ್ರ್ ಹೋಗಿತ್ತು. ಇಲ್ಲ, ಅಷ್ಟಾಗಲ್ಲ, 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ನಿಗಮದಿಂದ ಓಕೆ ಆಯಿತು. ಅದಕ್ಕೆ ನಮ್ಮ ನಿಗಮದ ಅಧ್ಯಕ್ಷರಾದಂತಹ ಜಯದೇವ ನಾಯ್ಕ್ ಸರ್ ಅವರು ಕೂಡ ಒಪ್ಕೊಂಡಿದ್ರು. ನೀವು ಮಾಡಿ, ಅದೇನಿದೆಯೋ ನಾವು ಕೊಡ್ತೀವಿ ಅದು ಅಂತ ಹೇಳ್ಬಿಟ್ಟು ಹೇಳಿದಾಗ ಅದು ಪ್ರೋಗ್ರಾಮ್ ಎಲ್ಲ ನಡೀತು. ಪ್ರೋಗ್ರಾಮ್ ಎಲ್ಲ ನಡೆದಾದ್ಮೇಲೆ ಇಲ್ಲಿ ಬಂದ್ಬಿಟ್ಟು, ಸರ್, ಪ್ರೋಗ್ರಾಮ್ ನಡೆಸ್ಬಿಟ್ಟು ಬಂದಿದ್ದೇವೆ, ನಮ್ಮ ಕಾರ್ಯಕ್ರಮದ ಹಣವನ್ನು ಕೊಡಿ, ಕಲಾವಿದರಿಗೆ ನಾವು ಕೊಡಬೇಕಂತ ಮಿಟ್ಟು ಮೆಲೋಡಿಸ್ ಅವರು ಹೋಗ್ಬಿಟ್ಟು ಕೇಳಿದಾಗ, ಏ, ಅಷ್ಟು ದುಡ್ಡು ಕೊಡೋಕ್ಕಾಗಲ್ಲ, ಇಲ್ಲಿ 30,000 ರೂಪಾಯಿ ಮಾತ್ರ ಕೊಡೋಕ್ಕಾಗೋದು, ಅದಕ್ಕಿಂತ ಮೇಲೆ ಕೊಡ್ತಕ್ಕಂಥದ್ದು ಯಾವುದೂ ನಮಗೆ ಹೇಳಿಲ್ಲ. ಅವರು 1,75,000 ರೂಪಾಯಿ ಬರೆದು ಕೊಟ್ಟಂತಹ ಲೆಟ್ರ್ ಕೂಡ ಇದೆ. 1 ಲಕ್ಷ ರೂಪಾಯಿ ಮಾಜೂರು ಮಾಡಿದಂತಹ ನಮ್ಮ ಆಗ ಏನಾಯ್ತು ಅಂತ ಹೇಳಿದ್ರೆ, 1,75,000 ರೂಪಾಯಿನ ಮಾನ್ಯ ಸ್ಪೀಕರ್ ಆದಂತಹ ನಮ್ಮ ರುದ್ರಪ್ಪ ಲಮಾಣಿ ಸರ್ ಅವರು 1,75,000 ರೂಪಾಯಿಗೆ ಮಾಜೂರು ಮಾಡಿಕೊಟ್ರು. ಅದನ್ನು ತಗೊಂಬಂದ್ಬಿಟ್ಟು ನಮ್ಮ ಅಧ್ಯಕ್ಷರಿಗೆ ಕೊಟ್ಟಾಗ ಅವರು ಅಷ್ಟಾಗೋದಿಲ್ಲ, 1 ಲಕ್ಷ ರೂಪಾಯಿಗೆ ನಾನು ಮಾಜೂರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ನಿಗಮದ ಅಧ್ಯಕ್ಷರಾದಂತಹ ಜಯದೇವ ನಾಯ್ಕ್ ಸರ್ ಅವರು ಹೇಳಿದ್ರು. ಆಮೇಲೆ ಅವ್ರ ಹತ್ರದಿಂದ ತಗೊಂಬಂದ್ಬಿಟ್ಟು ನಾವು, ಸರ್, ಇಷ್ಟೆಲ್ಲ ಕೊಟ್ಟಿದ್ದಾರೆ, ಅಧ್ಯಕ್ಷರು ಹೇಳಿದ್ದಾರೆ, ಇದು 1 ಲಕ್ಷ ರೂಪಾಯಿ ಮಾಜೂರು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ನಾವು ತಗೊಂಬಂದ್ಬಿಟ್ಟು MD sir ಹತ್ರ ತಗೊಂಬಂದು ಕೊಟ್ಟಾಗ, ನಾನು ಅಷ್ಟು ಕೊಡೋಕ್ಕಾಗೋದಿಲ್ಲ, ಅವ್ರು ಮತ್ತೆ 30,000 ರೂಪಾಯಿಗೆ ಇಳಿಸಿದ್ರು. ಒಂದು ಪ್ರೋಗ್ರಾಮ್ ಇಲ್ಲಿಂದ ಬೆಂಗಳೂರಿಂದ ಗಾಡಿ ಹಾಕ್ಕೊಂಡು ಹೋಗಿ, ಅಷ್ಟು ಜನಗಳಿಗೆ ಕರ್ಕೊಂಡು ಹೋಗಿ ಒಂದು ಪ್ರೋಗ್ರಾಮ್ ಮಾಡಬೇಕು. ಅದು ನಮ್ಮ ಜನಗಳ ದೇವಸ್ಥಾನ, ಅದು ನಮ್ಮ ಕಲಾವಿದರ ದೇವಸ್ಥಾನ. ಇವತ್ತು ಸೂರಗೊಂಡನ ಕೊಪ್ಪ ಒಂದು ಸೂರೆಗೊಳ್ತಾ ಇದೆ ಅಂತ ಹೇಳಿದ್ರೆ ನಮ್ಮಂಥ ಕಲಾವಿದರಿಂದ, ನಾವು ಹೋಗ್ತಕ್ಕಂಥ ಕಲಾವಿದರಿಂದ, ನಮ್ಮ ಇರ್ತಕ್ಕಂಥ ಕಲಾವಿದರಿಂದ ಇವತ್ತು ಸೂರಗೊಂಡನ ಕೊಪ್ಪ ಅಂತ ಹೇಳ್ಬಿಟ್ಟು ಬಂದಿದ್ದೇ ಒಂದು ಕಲಾವಿದರಿಂದ. ಇವತ್ತು ನಿಗಮ ಅಂತ ಮಾಡಿರೋದೇ ಒಂದು ಕಲಾವಿದರುಗಳಿಂದ. ಕಲೆ ಬೆಳೆಸಬೇಕು, ನಮ್ಮ ಕಲೆ ಉಳಿಬೇಕು, ನಮ್ಮ ಕಲೆ ಇರಬೇಕು ಅನ್ನೋದ್ರ ಮೇಲೆ ನಿಗಮ ಆಗಿರೋದು. ಇವತ್ತು ನಮ್ಮ ತಾಂಡಗಳು ಬೆಳಿಬೇಕು, ನಮ್ಮ ಕಲಾವಿದರು ಬೆಳಿಬೇಕು, ಬಡವರು ಬೆಳಿಬೇಕು, ಇದರಲ್ಲಿ ಎಲ್ಲ ಥರಹದ ಜನಾಂಗಗಳ ಜನರು ಬೆಳಿಬೇಕಂತ ಹೇಳ್ಬಿಟ್ಟು ಹೇಳಿ ಮಾಡಿದ್ದಾರೆ. ಇಲ್ಲಿ 1,75,000 ರೂಪಾಯಿ ಇದ್ದಿದ್ದು 1 ಲಕ್ಷಕ್ಕೆ ಬಂತು, 1 ಲಕ್ಷದಿಂದ 30,000 ರೂಪಾಯಿಗೆ ಬಂತು. 30,000 ರೂಪಾಯಿಗೆ ಏನ್ರಿ ಸರ ಬರ್ತತಿ ಇಲ್ಲಿ?
ಆಗ MD sir ಅವರು 30,000 ರೂಪಾಯಿ ಈಗ ಸ್ಯಾಂಕ್ಷನ್ ಮಾಡಿದಾರಂತೆ. ಇನ್ನು 1 ಲಕ್ಷ ರೂಪಾಯಿ ನಮಗೆ ಅಧ್ಯಕ್ಷ ಹೇಳಿರೋದು 1,75,000 ರೂಪಾಯಿ ಇತ್ತು. ಅದಕ್ಕೆ ತೊಗೊಂಬಂದು ನಮ್ಮ ಜಯದೇವ ನಾಯಕ್ ಸರ್ ಹತ್ರ ತೊಗೊಂಬಂದು ಕೊಟ್ಟಾಗ 1 ಲಕ್ಷ ರೂಪಾಯಿ ಕೊಡ್ತೀವಿ, ನಿಗಮದಲ್ಲಿ ದುಡ್ಡೇ ಇಲ್ಲ, ಇಲ್ಲಿ ದುಡ್ಡು ಏನು ಮಾಡಿದ್ರೂ ಇಲ್ಲ ಅಂತೇಳ್ಬಿಟ್ಟು ಹೇಳಿದಾಗ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಅಂತ ಅದಕ್ಕೂ ಒಪ್ಕೊಂಡ್ವಿ. ಇಲ್ಲಿಂದ 10-15 ಜನ ಕಲಾವಿದ್ರನ್ನ ಕರ್ಕೊಂಡೋಗಿ, ನಮ್ಮಂಥ ಕಲಾವಿದರಿಗೆ ಮಿಟ್ಟು ಮೆಲೋಡಿಸ್ ಅವರು ಇಲ್ಲಿಂದ ಕರ್ಕೊಂಡೋಗಿ ಅಲ್ಲಿಂದ ಕರ್ಕೊಂಬಂದು ವ್ಯವಸ್ಥೆ ಎಲ್ಲ ನೋಡ್ಕೊಂಡು ಕರ್ಕೊಂಬರ್ಬೇಕಂತ ಹೇಳಿದ್ರೆ ತುಂಬ ಅದನ್ನು ವ್ಯತ್ಯಾಸಗಳಿದೆ. ಆದರೂ ಕೂಡ ನಮ್ಮ ದೇವರು ನಾವು ಹೋಗ್ಬಿಟ್ಟು ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಮಿಟ್ಟು ಮೆಲೋಡಿಸ್ ಅವರು ಕರ್ಕೊಂಡು ಇಲ್ಲಿಂದ ಹೋದರು. ಅದಕ್ಕೆ MD sir ಅವರು ಬಂದುಬಿಟ್ಟು 30,000 ರೂಪಾಯಿ ಮಾತ್ರ ಸ್ಯಾಂಕ್ಷನ್ ಮಾಡಿದರು. ಉಳಿದ ಇನ್ನೂ 70,000 ರೂಪಾಯಿ ಯಾಕೆ ಸರ್ ನೀವು ಸ್ಯಾಂಕ್ಷನ್ ಮಾಡಿಲ್ಲ? ಇದು ಯಾಕೆ ಸರ್ ನೀವು ಕೊಡ್ತಾ ಇಲ್ಲ? ನಾವು ಕಲಾವಿದರು ಸರ್, ಕಲಾವಿದರು ಬೆನ್ನ ಮೇಲೆ ಬೇಕಾದ್ರೆ ಬಂದ್ಬಿಟ್ಟು ಹೊಡೀರಿ, ಒಂದು ಒಳ್ಳೆ ಹಾಡು ಹಾಡಪ್ಪ, ಒಂದು ಚೆನ್ನಾಗಿರೋ ಸಾಂಗ್ ಮಾಡಪ್ಪ ಅಂತ. ಹೊಟ್ಟೆ ಮೇಲೆ ದಯವಿಟ್ಟು ಹೊಡಿಬೇಡಿ ಸರ್. ದಯವಿಟ್ಟು ನಮ್ಮ 70,000 ರೂಪಾಯಿನ ಬೇಗ ನಮ್ಮನ್ನು ತಲುಪೋ ಥರ ಮಾಡಿ. ಈಗ ಮಿಟ್ಟು ಮೆಲೋಡಿಸ್ ಹತ್ರ ಬಂದುಬಿಟ್ಟು ಸರ್ ನಮ್ಗೆ ಕಾಸು ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಅವರು ನನಗೆ ನಿಗಮದಿಂದ ಕೊಟ್ಟಿಲ್ಲಪ್ಪ, ಕೊಟ್ಟಿರೋದೇ 30,000, ನಾನು ಅದಕ್ಕೆ ಕೊಟ್ಟೆ ಇದಕ್ಕೆ ಕೊಟ್ಟೆ, ಅಷ್ಟು ಜನ ಕಲಾವಿದರುಗಳು ಬಂದಿದ್ದರು ಅವ್ರಿಗೆ ಕೊಟ್ಟೆ, ನಿಮಗೆ ಕೊಡಬೇಕಂದ್ರೆ ನನಗೆ ಇನ್ನೂ ಬರಬೇಕು ದುಡ್ಡು, ಬಂದರೆ ಮಾತ್ರ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇಲ್ಲ ನೀವು ಸುಳ್ಳು ಹೇಳ್ತಿದ್ದೀರಾ ಅಥವಾ ಮಿಟ್ಟು ಮೆಲೋಡಿಸ್ ಅವರು ಸುಳ್ಳು ಹೇಳ್ತಿದ್ದಾರೆ ಅಂತ ನಮಗೆ ಕಲಾವಿದ್ರಿಗೆ ಗೊತ್ತಾಗ್ತಾ ಇದೆ. ದಯವಿಟ್ಟು ನಮ್ಮ ಇನ್ನು 75,000 ರೂಪಾಯಿ ಇರ್ತಕ್ಕಂಥದ್ದನ್ನ ದಯವಿಟ್ಟು ನಾವು ಅದನ್ನು ಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಮ MD ಸಾರಿಗೆ ನಾವು ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇನ್ನು ಉಳಿದಂತಹ 70,000 ಹಣವನ್ನು ದಯವಿಟ್ಟು ಮಿಟ್ಟು ಮೆಲೋಡಿಸ್ ಅವರಿಗೆ ಕೊಟ್ಟರೆ ಆ ಹಣ ಅದರಲ್ಲಿ ಬರ್ತಕ್ಕಂಥ ಹಣನೂ ನಮಗೂ, ನನಗೆ ಎಷ್ಟು ಬರಬೇಕಂತ ಹೇಳ್ಬಿಟ್ಟು ಹೇಳಿದಾರೋ ಅಷ್ಟು ಹಣ ನಮಗೂ ಕೊಡ್ತಾರೆ. ದಯವಿಟ್ಟು ನಮ್ಮ ಬಂಜಾರ ನಿಗಮದ ಒಂದು ಹೆಸರನ್ನ ಹೇಳ್ಕೊಂಡು ಒಂದು ತಿಂಗಳು ನನ್ನ ಹೆಂಡತಿ ಮಕ್ಕಳಿಗೋ ಅಥವಾ ರೇಷನ್ಗೋ ಅಲ್ವಾ ಹಾಸ್ಪಿಟ್ಲಿಗೋ ಇಲ್ಲ ಬಾಡಿಗೆಗೋ ತೊಗೊಂಬಂದು ನಾವು ಹೋಗಿ ಕಟ್ಬಿಟ್ಟು ನಮ್ಮ ಬಂಜಾರ ಹೆಸರನ್ನ ಹೇಳ್ಕೊತೀವಿ ಸರ್. MD sir, ದಯವಿಟ್ಟು ನಮಗೆ ಇನ್ನು 70,000 ಹಣವನ್ನು ನೀವು ದಯವಿಟ್ಟು ಕೊಡಬೇಕು.
ಬಿಡುಗಡೆ ಮಾಡಿ.
ಅಧ್ಯಕ್ಷರವರೇ, ದಯವಿಟ್ಟು ಈ 70,000 ಹಣವನ್ನು MD ಸಾರಿಗೆ ಹೇಳಿ ಕೊಡಿಸ್ಬೇಕಂತ ಹೇಳ್ಬಿಟ್ಟು ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಸೋಷಿಯಲ್ ಮೀಡಿಯಾ ಇಂದ, ಸಾರಿ, ಈ ಹಬ್ಬಕ್ಕೆ ಹೋದಾಗ ಹಬ್ಬ ತಾಣಕ್ಕೆ ಹೋದಾಗ ಘಾಲ್ ಮತ್ತು MD sir ತಮ್ಮಲ್ಲಿ ಕೇಳ್ಕೊತಾ ಇರೋದು ಏನಂತ ಹೇಳಿದ್ರೆ, ಈ ಮೀಡಿಯಾ ಮುಖಾಂತರ ದಯವಿಟ್ಟು ಇನ್ನು ಉಳಿದಂತಹ 70,000 ಹಣವನ್ನು ಬೇಗ ನಮಗೆ ಮಾಜೂರು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿ ಕೇಳ್ಕೊತಾ ಇದ್ದೀನಿ. ಅಧ್ಯಕ್ಷರು ಸರ್ ಅವರಿಗೂ ನಾನು ಅದನ್ನೇ ಕೇಳ್ಕೊತಾ ಇರೋದು. ದಯವಿಟ್ಟು ನಿಮ್ಮ ಒಂದು ಸಹಹಸ್ತದಿಂದ MD sir ಅವ್ರನ್ನ ಹೇಳಿ ದಯವಿಟ್ಟು ನಮ್ಮಂಥ ಕಲಾವಿದರಿಗೆ ಒಂದು ಅದರಿಂದ ಸಹಾಯ ಆಗುತ್ತೆ ಸರ್. ದಯವಿಟ್ಟು ಮಿಟ್ಟು ಮೆಲೋಡಿಸ್ ಅವರಿಗೆ ಒಂದು ಆ 70,000 ಹಣವನ್ನು ಕೊಟ್ಟರೆ ಅವರು ನಮಗೆ ಕೊಡ್ತಾರಂತ ಹೇಳ್ಬಿಟ್ಟು ಕೇಳ್ಕೊತ ದಯವಿಟ್ಟು ಅದನ್ನು ಬಿಡಿಸ್ಕೊಡಿ ಅಂತ ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್. ಜೈ ಸೇವಾಲಾಲ್.